ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ಮನೇಲಿ ಹುರಿಗಡಲೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹುರಿಗಡಲೆ ಮಾಡೋದಕ್ಕೆ ಉಪ್ಪು ಮತ್ತು ಕಡಲೆಕಾಳು ಎರಡೇ ತೊಗೊಂಡಿರೋದು. ಈ ಎರಡರಿಂದ ಮನೆಯಲ್ಲೇ ಹುರಿಗಡಲೆ ಮಾಡ್ಕೋಬೋದು. ನೋಡೋಣ ಈಗ ಹೇಗೆ ಮಾಡೋದು ಅಂತ. ಫಸ್ಟು ಬಾಣಲಿ ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು. ಈಗ ಉಪ್ಪು ಚೆನ್ನಾಗಿ ಬಿಸಿ ಆಗಬೇಕು. ಕಲರ್ ಒಂದು ಸ್ವಲ್ಪ ಡಿಮ್ ಆಗಬೇಕು. ವೈಟ್ ಇರೋದು ಒಂದು ಸ್ವಲ್ಪ ಬ್ರೌನಿಗೆ ಚೇಂಜ್ ಆಗಿ ನೋಡಿ ಈ ಥರ ಚೇಂಜ್ ಆಗಬೇಕು. ಈ ರೀತಿ ಚೇಂಜ್ ಆದಾಗ ಹಾಕ್ಕೊತಾ ಇದ್ದೀನಿ ಕಡಲೆಕಾಳು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಚೆನ್ನಾಗಿ ಆಡಿಸ್ತಾ ಇರಬೇಕು. ಉರಿ ಮೀಡಿಯಮಾಗಿ ಇಟ್ಕೊಂಡಿರಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಹುರ್ಕೊತಾ ಇರಿ. ನೋಡಿ ಆಗ್ತಾಯಿದೆ. ಈಗ ಆಡಿಸ್ತಾ ಇರಬೇಕು. ನೋಡಿ ಈಗೆಲ್ಲ ಆಗಿದೆ. ಈಗ ತಕ್ಕೊಳ್ಳೋಣ. ಈ ಥರ ಜಾಲರದಲ್ಲಿ ತಕ್ಕೋಬೋದು ಆರಾಮಾಗಿ. ನೀವು ಬೇಕು ಅಂದರೆ ರೋಸ್ಟು ಮಾಡ್ಕೋಬೋದು. ಸ್ವಲ್ಪ ರೋಸ್ಟ್ ಮಾಡಿಕೊಂಡು ತಿನ್ಬೋದು. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಮಾಡಿಕೊಡ್ಬೋದು. ನೋಡಿ ಈಗ ರೆಡಿಯಾಗಿದೆ. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಈಗ ಇದನ್ನು ತಕ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಈ ಉಪ್ಪು ಅಡುಗೆಗೇನು ಹಾಕ್ಕೊಳೋ ಅವಶ್ಯಕತೆ ಇರಲ್ಲ. ತಿರ್ಗಾ ಮಾಡೋಂಗಿದ್ರೆ ಇದೇ ಉಪ್ಪನ್ನ ಯೂಸ್ ಮಾಡ್ಕೋಬೋದು. ಒಂದು 2-3 ಸರಿ ಇದೇ ಉಪ್ಪು ಯೂಸ್ ಮಾಡ್ಬೋದು. ನಂತರ ಬೇರೆ ಉಪ್ಪು ಹಾಕ್ಕೋಬೇಕು. ಅದೇ ಉಪ್ಪು ಯೂಸ್ ಮಾಡಬಾರ್ದು ಅಗ್ಲಾಗ್ಲ. ಈಗ ನೋಡಿ ಇನ್ನೊಂದು ಸರಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಆಗ್ತಾಯಿದೆ. ಈಗ ಉರಿ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಆಡಿಸ್ತಾ ಇರಬೇಕು. ಆಗ ಒಂದೊಂದೇ ಆಗುತ್ತೆ. ಸಿಂಪಲಾಗಿ ಒಂದು 10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಉಪ್ಪು ಒಂದು ಕಾಯೋದು, ಉಪ್ಪು ಕಾಯ್ದಿದ ತಕ್ಷಣ ಹಿಂಗೆ ಹಾಕ್ಬಿಟ್ರೆ 10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ ಆಗಿದೆ. ಎರಡನೇ ಸರಿ ಹಾಕ್ಕೊಂಡಿದ್ದೆ. ಈಗ ಇದು ತಕ್ಕೊಳ್ಳೋಣ. ಉಪ್ಪು ಉರಿಗೆ ತಗ ಸಿಡಿಯುತ್ತೆ, ನೋಡಿಕೊಂಡು ಕಡಿಮೆ ಉರಿ ಮಾಡ್ಕೋಬೇಕು. ಇಲ್ದಿರ ಮಖಕ್ಕೆಲ್ಲ ಉಪ್ಪು ಪಟ ಪಟ ಸಿಡಿದ್ಬಿಡುತ್ತೆ. ಅಂಥ ಟೈಮಲ್ಲಿ ಉರಿ ಕಮ್ಮಿ ಮಾಡ್ಕೋಬೇಕು. ಕಮ್ಮಿ ಮಾಡಿಕೊಂಡು ಆಡಿಸ್ತಾ ಇರಬೇಕು. ಈ ಥರ ಆಡಿಸಿದ್ರು ಚೆನ್ನಾಗಾಗುತ್ತೆ. ಹಿಂದೆ ಹಿಂಗೆ ತಿರುಗಿಸ್ಬಿಟ್ಟು ಉಪ್ಪಲ್ಲೇ ಮಿಕ್ಸ್ ಆಗುತ್ತೆ ನೋಡಿ, ಬೇಗ ಆಗುತ್ತೆ. ನಿಮ್ಗೆ ಹೆಂಗೆ ಸುಲಭನೋ ಆ ರೀತಿ ಮಾಡ್ಕೊಳ್ಳಿ.
ನೋಡಿ, ಇದು ಆಗಿದೆ. ಇದೊಂದು ಸ್ವಲ್ಪ ರೋಸ್ಟ್ ಆಗಿದೆ. ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ ನೋಡಿ, ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.